ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಒಂದು ಇಂಟ್ರೆಸ್ಟ್ ಆಗಿರುವಂತಹ ಹಾರರ್ ಸ್ಟೋರಿಯನ್ನು ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತಿನ ಕಥೆಯ ಹೆಸರು ಬಂದ್ಬಿಟ್ಟು ಪಂಚಮಿ ಅಂತ. ಪಂಚಮಿ ತಡರಾತ್ರಿ ಕೆಲಸ ಮುಗಿಸಿ ಆಗ ತಾನೇ ರೂಮ್ಗೆ ಬಂದು ಫ್ರಿಡ್ಜ್ನಿಂದ ನೀರು ತೆಗೆದು ಕುಡಿದ್ಲು. ಅಂಜಲಿ ಊಟ ಮಾಡಿ ಬ್ಯಾಗ್ ರೆಡಿ ಮಾಡಿಕೊಳ್ತಿದ್ಲು. ಪಂಚಮಿ ಬಂದ್ಯಾ? ನಾಳೆ ಬೇಗ ಏಳು, ನಮ್ಮೂರ್ಗೆ ಜಾತ್ರೆಗೆ ಹೋಗೋಣ. ಅಯ್ಯೋ, ನಾನು ಆಫೀಸಲ್ಲಿ ರಜೆ ಕೇಳಿಲ್ಲ ಕಣೆ. ಅಂಜಲಿ, ಈಗ ಏನಾಗಿದೆ, ಮೇಲ್ ಮಾಡು. ನಾನು ಮನೆಯಲ್ಲಿ ಹೇಳಿದ್ದೀನಿ, ನಿನ್ನ ಕರ್ಕೊಂಡು ಬರುವೆ ಅಂತ ಹೇಳಿದ್ದೀನಿ ಮಾರಾಯ್ತಿ. ಅಪ್ಪ ಬೈದ್ ನಂಗೆ ಗೊತ್ತಿಲ್ಲ, ನೀನ್ ಬರ್ಬೇಕಷ್ಟೆ. ನಾ ಮಲಗುವೆ, ಊಟ ಮಾಡಿ ಮಲಗು, ಬೆಳಗ್ಗೆ ಐದು ಗಂಟೆಗೆ ಅಲ್ರಾಮ್ ಇಡು. ಅಷ್ಟರಲ್ಲಿ ಸಮರ್ಥ ಸಂದೇಶ ಪಂಚಮಿ ಮೊಬೈಲ್ ಸದ್ದು ಮಾಡಿತು. ಮುದ್ದು, ಊಟ ಮಾಡಿದ್ಯಾ? ಪಂಚಮಿ, ಹ್ಞೂ ಆಯ್ತು, ನಿಂದಾಯ್ತಾ? ಸಮರ್ಥ, ಆಯ್ತು, ನಾಳೆ ಆಫೀಸ್ ಬರ್ತೀಯಾ ತಾನೆ ಅಂತ ಹಾರ್ಟ್ ಬೇರೆ ಕಳಿಸ್ತಾರೆ. ಪಂಚಮಿ, ನಾನು ಅದೇ ಹೇಳಬೇಕು ಅಂದ್ಕೊಂಡೆ, ನಾನು ಅಂಜಲಿ ಊರಿಗೆ ಹೋಗ್ತಾ ಇದ್ದೀನಿ, ಮೂರು ನಾಲ್ಕು ದಿನ ಆಗಬಹುದು ನಾನು ವಾಪಸ್ ಬರುವುದು. ಸಮರ್ಥ, ಮೊದಲೇ ಹೇಳೋದಕ್ಕೆ ಆಗೋದಿಲ್ವ ನಿಂಗೆ ಅಂತ ಕೋಪ ಮತ್ತು ಬೇಸರದಲ್ಲಿ ಕೇಳಿದ. ಪಂಚಮಿ, ಸಾರಿ, ನಂಗೆ ಅಂಜಲಿ ಈಗ ಹೇಳಿದ್ಲು. ಸಮರ್ಥ, ಸರಿ, ಯಾವಾಗ ಹೊರಡುವುದು? ಪಂಚಮಿ ಹೇಳ್ತಾಳೆ, ನಾಳೆ ಬೆಳಿಗ್ಗೆ. ಸಮರ್ಥ ಪಂಚಮಿಗೆ ಕಾಲ್ ಮಾಡಿದ. ಪಂಚಮಿ ಕಾಲ್ ರಿಸೀವ್ ಮಾಡಿ ಮಲಗಲು ರೂಮ್ನ ಕಡೆ ನಡೆದಳು. ಈಗ ಹೇಳು. ಸಮರ್ಥ ಹೇಳ್ತಾನೆ, ಅಷ್ಟು ದೂರ ಬೇರೆ ಹೋಗ್ತಾ ಇದ್ದೀರಾ ಮುದ್ದು, ನಿನ್ನ ಬಿಟ್ಟು ನಾನು ಮೂರು ನಾಲ್ಕು ದಿನ ಬೇರೆ ಇರಬೇಕು, ಅದಕ್ಕೆ ಅಂತ ರಾಗ ಎಳೆದ. ಪಂಚಮಿ, ಅದಕ್ಕೆ ಮುಂದೆ ಹೇಳು. ಸಮರ್ಥ, ನಾನು ನಿಮ್ಮ ಜೊತೆಗೆ ಬರುವ ಅಂತ. ಪಂಚಮಿ, ಬೇಡ, ನಾವು ಹೋಗ್ತಾ ಇರುವುದು ಅವರ ಮನೆಗೆ, ಅವರ ಮನೆಯಲ್ಲಿ ಸಂಪ್ರದಾಯ ಬೇರೆ ಜಾಸ್ತಿ, ನಮ್ಮ ಬಗ್ಗೆ ಏನು ಅನ್ಕೊಂತಾರೆ, ಏನು ಬೇಡ. ಸಮರ್ಥ, ನಂಗೊತ್ತಿಲ್ಲ ಮುದ್ದು, ನಾನು ಬೆಳಗ್ಗೆ ಫ್ರೆಂಡ್ ಕಾರ್ ಸಮೇತ ನಿನ್ನ ರೂಮ್ ಹತ್ರ ರೆಡಿಯಾಗಿರ್ತೇನೆ, ಗುಡ್ ನೈಟ್ ಮುದ್ದು, ಕಾಲ್ ಎಂದು ಕಟ್ ಮಾಡ್ದ. ಪಂಚಮಿ ಬೇಡ ಎನ್ನುವಷ್ಟರಲ್ಲಿ ಕಾಲ್ ಕಟ್ ಮಾಡ್ದ. ಪಂಚಮಿ ಮುಗುಳು ನಗೆಯಲ್ಲಿ ಅವನು ಬರಬೇಕು ಅಂತಾನೆ ಹೀಗೆ ಮಾಡಿದಳು. ರೂಮ್ನಲ್ಲಿ ಇದ್ದ ಬಾಟಲ್ ನೀರು ಕುಡಿಯುತ್ತಾ ರೂಮ್ ಬಾಲ್ಕನಿಗೆ ಹೋಗಿ ನಿಂತಳು. ಪಂಚಮಿ ಇರುವುದು ಅಪಾರ್ಟ್ಮೆಂಟಿನ ಒಂಬತ್ತನೇ ಮಹಡಿಯಾದ್ದರಿಂದ ಕೆಳಗೆ ಇರುವ ವ್ಯಕ್ತಿಗಳ ಮುಖ ಸರಿಯಾಗಿ ಕಾಣುವುದಿಲ್ಲ. ನೀರು ಕುಡಿಯುತ್ತಾ ಕೆಳಗೆ ಕಣ್ಣಾಡಿಸಿದಳು. ಕತ್ತಲೆ, ಯಾರ ಸುಳಿವೂ ಕೂಡ ಇಲ್ಲ. ಆದರೆ ಕೆಳಗೆ ಕೆಂಪು ಸೀರೆ ಉಟ್ಟು ಕೈಯಲ್ಲಿ ದೀಪ ತಾರ ಏನೋ ಹಿಡಿದು ಪಂಚಮಿಗೆ ತನ್ನ ಕರೆದಂತೆ ಭಾಸವಾಯಿತು. ಆದರೆ ಯಾರೋ ಎಂದು ಸ್ಪಷ್ಟವಾಗಿ ಕಾಣುತ್ತಿಲ್ಲ.
ಆಗ ತಾನೇ ತನ್ನ ಮೊಬೈಲ್ ಸಮಯ ಆಗಲೇ ಹನ್ನೊಂದು ಐವತ್ತು. ನಾಳೆ ಬೆಳಿಗ್ಗೆ ಬೇಗ ಏಳಬೇಕು ಎಂದು ಮಲಗಿದಾಗ ಗಾಳಿ ಬರಲಿ ಎಂದು ಕಿಟಕಿಗಳನ್ನು ಮುಚ್ಚದೆ ಹಾಗೆ ಮಲಗಿದಳು. ಕತ್ತಲೆ, ನಾಯಿಗಳ ಚೀರಾಟ ಜೋರಾಗಿತ್ತು. ಪಂಚಮಿ ನಿದ್ದೆ ಮಂಪರು. ಬಾಲ್ಕನಿಯಿಂದ ಯಾವುದಾದರೂ ಕಾಣದ ಶಕ್ತಿ ಬಂದು ಪಂಚಮಿ ಕಾಲು ಅಗಲಿಸಿದಂತೆ, ಕೈಯನ್ನು ಜೋರಾಗಿ ಹಿಡಿದು ಯಾರೋ ಬಲಾತ್ಕಾರ ಮಾಡಲು ಪ್ರಯತ್ನಿಸಿದಂತೆ. ಅಷ್ಟರಲ್ಲಿ ಪಂಚಮಿ ಎಚ್ಚರವಾಗಿ ಯಾರು ಯಾರು ಎಂದು ಲೈಟ್ ಹಾಕಿ ನೋಡಿದರೆ ಯಾರೂ ಇಲ್ಲ. ಅಯ್ಯೋ ಕನಸು ಎಂದು ನೀರು ಕುಡಿದು ಲೈಟ್ ಆರಿಸಿ ಮಲಗಿದಳು. ಸ್ವಲ್ಪ ಸಮಯದ ನಂತರ ಪಂಚಮಿ ಕಾಲು ಹಿಡಿದು ಎಳೆದು ಅವಳ ಕುತ್ತಿಗೆಗೆ ಹಿಚುಕಿದಂತೆ ಅವಳಿಗೆ ಉಸಿರಾಡಲು ಆಗುತ್ತಿಲ್ಲ. ಅಷ್ಟರಲ್ಲಿ ಯಾರೋ ಒಬ್ಬ ವಿಚಿತ್ರ ವ್ಯಕ್ತಿ ಮೈಯೆಲ್ಲ ರಕ್ತಕಣಗಳು ಹೊರಗೆ ಬಂದು ನಾಲಿಗೆಯಿಂದ ರಕ್ತ ಧಾರಾಕಾರವಾಗಿ ಸುರಿಯುತ್ತಿದೆ. ಪಂಚಮಿಯನ್ನು ಗೋಡೆಗೆ ಹಿಡಿದು ಮಾರುದ್ದ ನಾಲಿಗೆಯಿಂದ ಅವಳ ಕೆನ್ನೆಯನ್ನು ನೆಕ್ಕಿ ನೆಕ್ಕಿ ಹಾಗೆ ಅವಳ ಕಣ್ಣಿನ ಒಳಗೆ ನಾಲಿಗೆ ಹಾಕಿ ಕಣ್ಣು ಕಿತ್ತು ತಿನ್ನುತ್ತಾ ಜೋರಾಗಿ ಅವಳ ವಾಸನೆ ಹೀರತೊಡಗಿದ. ಪಂಚಮಿ ನೋವಿನಿಂದ ಜೋರಾಗಿ ಕಿರುಚಾಡಿದರೂ ಸಹ ಅವಳ ಸಹಾಯಕ್ಕೆ ಯಾರೂ ಬರುತ್ತಿಲ್ಲ. ಅಷ್ಟರಲ್ಲಿ ದೀಪ ಹಿಡಿದುಕೊಂಡ ಕೆಂಪು ಸೀರೆಯ ಹೆಂಗಸು ಪ್ರತ್ಯಕ್ಷವಾಗಿ ತನ್ನ ಸೊಂಟದಲ್ಲಿದ್ದ ಹರಿತವಾದ ಕತ್ತಿಯಿಂದ ಆ ವಿಚಿತ್ರವಾದ ವ್ಯಕ್ತಿಗೆ ಜೋರಾಗಿ ಚುಚ್ಚಿದಳು. ಆ ವ್ಯಕ್ತಿ ನೋವಿನಿಂದ ಜೋರಾಗಿ ಪಂಚಮಿಯನ್ನು ಬಿಟ್ಟು ಹಿಂದೆ ಸರಿದ. ಪಂಚಮಿಯ ಬೆಡ್ರೂಮ್ನ ತುಂಬ ರಕ್ತ. ಅಷ್ಟರಲ್ಲಿ ಆ ವ್ಯಕ್ತಿ ನಗುತ್ತಾ ಜೋರಾಗಿ, ದುರ್ಗಾ ನೀ ಏನೇ ಮಾಡಿದರೂ ಇವಳನ್ನ ನನ್ನಿಂದ ಕಾಪಾಡಲು ಸಾಧ್ಯವಿಲ್ಲ. ಅಷ್ಟರಲ್ಲಿ ಕೆಂಪು ಸೀರೆಯ ಹೆಂಗಸು ಪಂಚಮಿ ಕಡೆಗೆ ತಿರುಗಿ ಇಲ್ಲಿಂದ ಓಡು ಓಡು ಎಂದು ಚೀರಿದಳು. ಪಂಚಮಿ ಬೆಡ್ರೂಮಿನಿಂದ ಹೊರಗೆ ಓಡಿ ಕಾಲಿದ್ದ ಸ್ಟೋರ್ಗೆ ಸ್ಟೋರ್ ರೂಮ್ಗೆ ಹೋಗಿ ಮರೆ ಮಾಡಿ ಕೂತ್ಕೊಂಡಳು. ಅಷ್ಟರಲ್ಲಿ ಯಾಮಿನಿ ಯಾರಮ್ಮ ನೀ ಯಾಮಿನಿ ಸಾಂಗ್ ಕೇಳಿತು. ಯಾರೋ ಓಡಾಡಿದಂತೆ ಮತ್ತೆ ಜೋರಾಗಿ ಪಂಚಮಿ ಎಂದು ಕೂಗಿದಂತೆ. ಪಂಚಮಿ ಇಲ್ಲಿ ಯಾಕೆ ಮಲಗಿದ್ದೀಯಾ ಎಂದು ಅಂಜಲಿ. ಮುಂದುವರೆಯುತ್ತದೆ. ಇನ್ನು ಮುಂದಿನ ವಿಡಿಯೋ ನಮಗೆ ಬೇಕು ಅಂತಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ಓದುಗರೆ, ನಿಗೂಢ ಮತ್ತು ಭಯಾನಕ ಕತೆ ಒಳಗೊಂಡ ಕಥೆಯ ಮೊದಲ ಪ್ರಯತ್ನ. ಸದಾ ನಿಮ್ಮ ಅನಿಸಿಕೆ ಪ್ರೋತ್ಸಾಹ ಇರಲಿ. ಧನ್ಯವಾದಗಳು. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡುವ ಮೂಲಕ ನಮ್ಮನ್ನು ಬೆಳೆಸಿ. ಧನ್ಯವಾದ.